ಫುಲ್ಲು ಮಳೆ ಬರ್ತೈತೆ. ಹೋಗಿ ವೀಡಿಯೋ ಮಾಡೋಣ ಈ ಆಫ್ ರೋಡಲ್ಲಿ ಅಂದರೆ ನಾನು ಮೊದಲೇ ಮಾಡೋದು ಈ ಮೊಬೈಲಲ್ಲಿ, ಮೊಬೈಲ್ನ ಹೆಲ್ಮೆಟಿಗೆ ಹಾಕೊತೀನ, ಅದಕ್ಕೆ ತಿರ್ಗಿ ಹಾಳಾಗ್ಬಿಡುತ್ತೆ. ನೋಡೋಣ, ಈಗ ಸ್ವಲ್ಪ ಮಳೆ ಇದಾಗಲಿ, ಕಮ್ಮಿ ಆಗಲಿ. ಹೋಗಿ ಹಂಗೆ ಮಾಡ್ಕೊ ಬಂದೆ ಆಫ್ ರೋಡು. ನನಗೆ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಫುಲ್ಲು ಮಳೆ. ನನ್ನ ಮೊಬೈಲಲ್ಲೆಲ್ಲ ಮಾಡ್ತಿರೋದು ನೋಡಿರಿ, ಇನ್ನೂ ಜೋರಾಯ್ತು ಮಳೆ. ಅದಕ್ಕೆ ನಾನು ಮೊಬೈಲ್ನ ಎತ್ತಿಟ್ಕೊಂಬಿಟ್ಟಿದ್ದೀನಿ. ಇವಾಗ ಅಲ್ಲಲ್ಲಿ ನಿಲ್ಲಿಸಿ ನಿಲ್ಲಿಸಿ ಒಂದು ಕಡೆ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಗಾಡಿ ಅಂತೂ ಫುಲ್ಲು ಹಿಂದ್ಗಡೆ ಟೈರು ಫುಲ್ಲು ಕೆಸರದ್ದಾಗ್ಬಿಟ್ಟೈತೆ. ಮುಂದ್ಗಡೆ ಮಡ್ಗಾಡು ಅದಕ್ಕೆ ತೆಗೆದ್ಬಿಟ್ಟೆ ನಾನು. ಮುಂದ್ಗಡೆ ಮಡ್ಗಾಡು ತೆಗೆದ್ರೆ ಆರಾಮಾಗಿ ಹೋಗ್ಬೋದು. ಸ್ವಲ್ಪ ದೂರ ಇದೆ ಅಷ್ಟೇ. ಅಲ್ಲಿ ಭಾಳ ಕಷ್ಟ ಹತ್ಸೋದು ಗಾಡಿನ. ಅಲ್ಲೇನೋ ಹತ್ಸಿದೆ ಅಂದರೆ ನಾನು ಮುಗೀತು, ಆರಾಮಾಗಿ ಹೋಗ್ಬಿಡ್ತೀನಿ. ಹೆಂಗೋ ಅದೆಲ್ಲ ಕೆಸರಿಂದು ಮುಗೀತು, ಅಲ್ಲೇನು ಚೆನ್ನಾಗೈತೆ. ಬಟ್ ಇಲ್ಲೇ ಒಂದು ಹತ್ರ ಫುಲ್ಲು ಬಂಡೆ ಐತೆ, ಅದನ್ನು ಹತ್ಸೋದೇ ಇರೋದು ಇವಾಗ. ಅಲ್ಲಿಂದ ವೀಡಿಯೋ ಮಾಡ್ಕೊಂಬಂದಿದ್ರೆ ಭಾಳ ಚೆನ್ನಾಗಿರೋದು. ಬಟ್ ಏನು ಮಾಡ್ತೀರಾ, ಫುಲ್ಲು ಮಳೆ ಆಗ್ತಾ ಆಗ್ತೈತೆ. ಇವಾಗ ನಾನು ಇಲ್ಲಿ ಗಿಡದ ಮಧ್ಯೆ ಇದ್ದೀನಲ್ಲ, ಏನು ಅನ್ಸಲ್ಲ, ಅದಕ್ಕೆ ವೀಡಿಯೋ ಮಾಡ್ತೇನೆ ನೋಡಿರಿ. ಇವಾಗ ಒಂದು ಸ್ವಲ್ಪ ಹೊರಗೆ ಹೋದ ತಕ್ಷಣ ಹನಿ ಫುಲ್ಲು ಸ್ಟಾರ್ಟ್ ಆಗುತ್ತೆ. ಇವಾಗ ಮತ್ತೆ ಮೊಬೈಲ್ ಎತ್ತಿಟ್ಕೋಬೇಕು, ಬಟ್ ಮೊಬೈಲ್ ಹಾಳಾಗ್ಬಿಡುತ್ತೆ ಅಂತ ಭಯ. ಫುಲ್ ಕೆಸರೆಲ್ಲ ಐತನಪ್ಪ, ಇನ್ನೂ ಹಂಗೆ ಐತಲ್ಲ ಗುರು. ವೀಲಲ್ಲಿ ಕೆಸರೈತೆ, ಹತ್ತತ್ತು ಡೌಟು. ಹಾಂ, ಜಾರ್ತೈತೆ. ಓಹೋ, ಹಿಂದ್ಲು ವೀಲ್ ಫುಲ್ ತಿರುಗ್ತೈತೆ. ಅಮ್ಮ ಲೇಟು. ನೀನು ಹತ್ತತ್ತೀಯ, ಈಸಿ ಐತೆ, ಆರಾಮಾಗಿ ಹತ್ತಿ, ಹತ್ತು ಹತ್ತು. ಓ ಸಿಕ್ಕಂತೂ ಜಾರ್ತೈತೆ, ಅದೇ ಪ್ರಾಬ್ಲಮ್. ಏಯ್ ತೆಗಿಯ. ಓಹೋ, ಸ್ಕ್ರ್ಯಾಚ್ ಆಯಿತು. ಆ ಕಡೆಯಿಂದ ಹಚ್ಬಿಡ ಅಂತಡ್ರಿ, ಆ ಕಡೆಯಿಂದ ಟ್ರೈ ಮಾಡ್ತೇನೆ. ಹಳೆ ಟೈರು ಆಲ್ರೆಡಿ ಗಾಡಿ 12-13 ಸಾವಿರ ರೇಂಜಿಗೆ ಓಡೈತೆ ನೋಡ್ರಿ. ಅವಲ್ಲಿ 12,700 ಟೈರ್ ಇನ್ನೇನಿರುತ್ತೆ, ಗಾಡಿಯಲ್ಲಿ ಬಂದಿದ್ದ ಟೈರ್ಗಳೇ ಇವು. ಹ್ಞೂ, ತಪ್ಪು ತೋರ್ತೈತೆ ಹೊರ್ತು ಹೋಗಂಗಿಲ್ಲ. ಈಗ ಏನು ಮಾಡ್ಬೇಕಂದ್ರೆ ಇಳಿದ್ಬಿಟ್ಟು ಗಾಡಿನ ಸ್ವಲ್ಪ ಹೊತ್ತು ಎಳ್ಕೊಂಡು ಹತ್ತಿಸ್ಬೇಕಷ್ಟೆ. ಇದು ಗಿಡ ಮರ ಲೈಟ್ ವೇಟ್ ಇದ್ದರೆ ಸ್ವಲ್ಪ ಗಾಡಿ ನಿಮ್ಗೆ ಆರಾಮು. ಹಿಮಾಲಯನ್ ಗಿಮಾಲಯನ್ ಆದರೆ ಎಲ್ಲಿ ಎತ್ಕೊಂತೀರ ನೋಡ್ರಿ, ಎಷ್ಟು ಈಸಿಯಾಗಿ ಎತ್ಕೊಂಡೆ.
ಅಷ್ಟೇ. ಹಾಂ, ನೋಡಿ, ನಮ್ಮ ಬ್ಯಾಟ್ರಿ ಬೇರೆ ಹೋಗೈತೆ ಗಾಡಿ. ಕಿಕ್ಕರ್ರೇ ಹೊಡಿಬೇಕು ಅಷ್ಟೇ. ಹತ್ತ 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 ಹತ್ತ, ಶಬಾಷ್. ಹಾಂ, ಇವಾಗ ಇಲ್ಲ ಹತ್ಸೋದು ಹೆಂಗಪ್ಪ? ನೋಡ್ರಿ, ಆ ಕಡೆ ವ್ಯೂ. ಪಾಪ ಪ್ರಾಣಿಗಳಿಗಂತ ಕುಡಿಯೋದಕ್ಕೆ ಇದು ಮಾಡಿದ್ದಾರೆ ಎಲ್ಲ ನೀರಿಂದು. ಈ ಕಡೆಯಿಂದ ಹಚ್ಚಿದ್ರೆ ಹೋಗ್ಬಿಡುತ್ತೆ. ನೋಡು ಗುರು, ಮಳೆನೇ ಇಲ್ಲ, ಮಳೆ ಫುಲ್ ಕಮ್ಮಿ ಆಗಿಬಿಡ್ತು. ಮುಂದೆ ಇಲ್ಲಿ ಜಾರಬೇಡಪ್ಪ ತಂದೆ. ಅಯ್ಯೋ, ಹತ್ತಿತ್ತು ಗುರು. ಹತ್ತದ, ಅಯ್ಯೋ, ಮಿಸ್ಸಾದ, ಜಾರ್ತೈತೆ. ಯಾಸ್, ಹತ್ಬಿಡ್ತು. ಹಾಂ, ಇಲ್ಲಿಂದ ಹುಷಾರಾಗಿ ಹೋಗ್ಬೇಕು. ಟೈರು ಚೆನ್ನಾಗಿರ್ಬೇಕು ಗುರು. ನೋಡಿ, ಹತ್ತಲ್ಲ, ಸಣ್ಣ ಸಣ್ಣ ಸತಿ ಹತ್ತಲ್ಲ, ನೀರು ಬಂದು ಫುಲ್ ಇದಾಗ್ಬಿಡೈತೆ. ಹತ್ತಿದ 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 ಹತ್ತಿದ, ಅಷ್ಟೇ. ಇಳ್ಸೋಣ ಇಲ್ಲಿ. ಶಬಾಷ್ ಶಬಾಷ್. ನಾನು ಬಂದಿದ್ದು ಈ ಥರ ಇತ್ತು ಇಲ್ಲಿ. ಓ, ನೋಡ್ರಿ ಹೆಂಗಿದೆ. ಇಲ್ಲೇ ಹಚ್ಚಿದ್ದು ಗಾಡಿ. ಇದೇ ಈಸಿಯಾಗಿ ಬಂದಿದ್ದು ನನಗೆ. ನಾನು ಈ ಸಂಜೆಯಲ್ಲಿ ಬಂದಿದ್ದು. ಇಲ್ಲಿಂದ ಬಂದು ಇದನ್ನೊಂದು ಕಾಲು ಹತ್ತಿಸ್ಕೊಂಡು ಹೋಗಿ ಇಷ್ಟು. ಅದು ಇದು ನೋಡೋದಕ್ಕೆ ಎಷ್ಟು ಈಸಿ ಇದೆ ನೋಡಿ. ಈ ಕ್ಯಾಮ್ರಾದಲ್ಲಿ ಎಷ್ಟು ಏನೇನು ಕಾಣಿಸ್ತಿಲ್ಲ. ಬಟ್ ಏನಾಗುತ್ತಂದರೆ ವೀಲ್ ಫುಲ್ಲು ಜಾರುತ್ತೆ. ನೋಡಿ, ನಮ್ಮ ಗಾಡಿ ಹೆಂಗೆ ಕಾಣಿಸ್ತಿದೆ, ಸಖತ್ತಾಗಿ ಕಾಣಿಸ್ತಿದೆ.
ಫಾಗು, ಫುಲ್ಲು ಫಾಗು, ಪಕ್ಷಿಗಳು, ವಾವ್. ಓಕೆ, ಇಲ್ಲಿಂದ ಇವಾಗ ಹಾಗೆ ಹೀಗೆ ಹೋಗ್ಬಿಡ್ಬೋದು. ಈಗ ಹೋದರೆ ಇನ್ನೊಂದು ಅಲ್ಲಿ ನಾವು ಆ ಜೋಗಿಮಟ್ಟಿ ಪೀಕಿಗೆ ಹತ್ರ ಹೋಗಿದ್ನಲ್ಲ, ಅಲ್ಲಿಗೆ ಹೋಗ್ಬೋದು. ಅಂದರೆ ಪೀಕಲ್ಲ, ಕೆಳಗಡೆನೆ ಅದ್ರ ಹತ್ರಕ್ಕೆ ಹೋಗುತ್ತೆ, ಆ ರೋಡಿಗೆ ಹೋಗುತ್ತೆ ಅಷ್ಟೇ, ಮೇನ್ ರೋಡಿಗೆ ಹೋಗುತ್ತೆ ಈ ರೋಡ್. ಇಲ್ಲೇನು ರೋಡಿಲ್ಲ, ಹಂಗೆ ಹೋಗೋದು. ನನ್ನ ಮುಂದೆ ಒಂದು ದೇವಸ್ಥಾನ ಇದೆ, ಅಲ್ಲಿ ಕೈ ಮುಕ್ಕೊಂಡು ಹೋಗೋಣ ಬನ್ನಿ. ಅಯ್ಯೋ ಇವನ ಅಜ್ಜಿ ಬ್ಯಾಟ್ರಿ ಲೋ ಲೋ ಲೋ. ಇಲ್ಲ ಹಸುಗಳು ಅಡ್ಡಾಡ್ತಾವ ಅನ್ಸುತ್ತೆ ಇಲ್ಲಿ. ಇವೆಲ್ಲ ಲೆಕ್ಕಿಲ್ಲ ನಮಗೆ, ಅದೊಂದೇ ಲೆಕ್ಕ ಇದ್ದಿದ್ದಷ್ಟೇ. ಇದೆಲ್ಲ ಹೆಂಗೆ ಹೋಗ್ಬಿಡ್ತೀನಿ ನಾನು. ಓಹ್, ಇವೇನು ಕಲ್ಲುಗಳು ಹಿಂಗೆ? ನನ್ನ ಕೈ ಮುಕ್ಕೊಂಡು ಹೋಗ್ಬಿಡೋಣ. ತಾಯಿ ಕಾಪಾಡಮ್ಮ. ಬಟ್ ಏನು ಚೆನ್ನಾಗಿ ಕಾಣ್ತಿದೆ. ಅಗೋ ಈ ಮರ ಏನು ಗುರು ಇಷ್ಟು ಸಖತ್ತಾಗಿ ಕಾಣಿಸ್ತಿದೆ. ವಾವ್, ಆಹಾ, ಫಾಗು, ಫುಲ್ಲು ಫಾಗು. ನಡ್ರಿ ನಡ್ರಿ, ಓನು ಓನ. ಮನೆಯಿಂದ ಅವಲೇ ಫೋನು, ಕೆಲ್ಸಕ್ಕೆ ಹೋಗ್ಬೇಕು, ಟೈಮ್ ಆಗುತ್ತೆ. ಹಾಂ, ನಾನು ಹೋಗಿದ್ದು ಈ ರೋಡು, ಈ ರೋಡು, ಈ ರೋಡು. ಇನ್ನೊಂದ್ಸತಿ ಹೋಗಿ ಬರೋಣ, ಹೋಗಿ ಬರೋಣ. ಹೋದರೆ ಒಟ್ಟು ಹೋದರೆ ವಾಪಸ್ ಈ ರೋಡಾಗ ವಾಪಸ್ ಬರೋದೈತಲ್ಲ, ಭಾರಿ ಕಷ್ಟ. ಯಾಕಂದರೆ ಸ್ವಲ್ಪ ಅಪ್ಪಾಗುತ್ತೆ ಇದು ರೋಡು, ಇನ್ಕ್ಲೈನ್ ಬಂದ್ಬಿಡುತ್ತೆ. ಅವಾಗ ಹತ್ಸೋದು ಕಷ್ಟ ಅಲ್ಲ ಗಾಡಿನ. ಇಲ್ಲೆಲ್ಲ ಏನಿಲ್ಲ, ಇಲ್ಲಿಂದ ಇಲ್ಲಿಂದ ಚೂರು. ಹಾಂ, ನಾನು ಆವಾಗಲೇ ಇಲ್ಲಿ ನಿಲ್ಲಿಸೇ ವಿಡಿಯೋ ಮಾಡ್ತಿದ್ದಿದ್ದು. ಬಟ್ ಆದರೂ ಇನ್ನೊಂದು ಸತಿ ಹೋಗೋಣ ಅನ್ನಿಸ್ತಿದೆ, ಹೋಗೋಣ. ಗಾಡಿಯಲ್ಲಿ ಪೆಟ್ರೋಲ್ ಇದೆ. ನಾನು ಆವಾಗಲೇ ಹೋಗಿದ್ದು ರೋಡ್ ಇದೆ, ಬನ್ನಿ ಇದರಲ್ಲಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಹೋಗ್ಬಿಡಿ, ನಿಧಾನಕ್ಕೆ ಹೋಗ್ಬೇಕು. ಇಲ್ಲಿ ದಯವಿಟ್ಟು ಹೇಳ್ತೀನಿ, ನೀವು ನಾರ್ಮಲ್ ಗಾಡಿ ತರ್ರಿ, ಬಟ್ ಮುಂದ್ಗಡೆ ಮಡ್ಗಾಡನ್ನ ತೆಗ್ದಾಕೊಂಡು ಬರ್ರಿ, ಬಿಚ್ಚಿಬಿಡ್ರಿ. ಮುಂದ್ಗಡೆ ಮಡ್ಗಾಡೆ ಬೇಡ, ಯಾಕಂದರೆ ಮುಂದ್ಗಡೆ ಮಡ್ಗಾಡಿದ್ರೆ ಕೆಸರೆಲ್ಲ ಹೋಗಿ ಸಿಕ್ಕೊಂಬಿಡುತ್ತೆ, ಅವಾಗ ವೀಲೇ ತಿರ್ಗಲ್ಲ. ಈ ಥರ ಹೇಳ್ತಿದ್ದೀನಿ. ನಾವು ಆವಾಗಲೇ ನಮ್ಮ ಪಲ್ಸರ್ ಬೈಕ್ ಆಗಿತ್ತು, ತಗೊಬಂದ್ಬಿಟ್ವಿ. ಫುಲ್ ಅರ್ಧಕ್ಕೆ ಇಷ್ಟೇ ಬಂದಿದ್ದು, ಇಷ್ಟು ಬಂದು ಫುಲ್ ಸಿಕ್ಕೊಂಬಿಡ್ತು ಗುರು ಕೆಸರು. ಮುಂದಕ್ಕೂ ಹೋಗಂಗಿಲ್ಲ, ಹಿಂದಕ್ಕೂ ಹೋಗಂಗಿಲ್ಲ, ಬೇಡ, ಎಲ್ಲ ಕುತ್ಕೊಂಡು ಕ್ಲೀನ್ ಮಾಡಿ ತಗೊಂಡೋಗಿದ್ದು. ಏನಾಗುತ್ತಂದರೆ ಮುಂದ್ಗಡೆ ಮಡ್ಗಲ್ಲೆಲ್ಲ ಸಿಕ್ಕೊಂಬಿಡುತ್ತೆ ಹೋಗಿ ಕೆಸರು, ವೀಲೇ ತಿರ್ಗಕ್ಕೆ ಬಿಡಲ್ಲ.
ಆವಾಗಲೇ ನಾನು ಹೋಗಿದ್ದೆ ಇದು ಗೊತ್ತು. ಟೈರ್ಗಳ್ದಿದೆ ನೋಡಿ. ನಾನೀಗ ಇದ್ರೊಳಗಡೆ ಇಳಿಸ್ಕೊಂಡು ಹೋಗಿದ್ದೆ, ಈ ನೀರು ಹೋಗ್ತಿದೆಯಲ್ಲ ಇದ್ರೊಳಗಡೆ ಇಳಿಸ್ಕೊಂಡೆ, ಇಲ್ಲಿ ಸಿಕ್ಕಂತ ಗಾಡಿ. ಇಲ್ಲೇ ಇಲ್ಲೇ ಭಾಳ ಎಳೆದಾಡ್ಸಿದ್ದು ನನಗೆ. ಬಟ್ ಮಳೆ ಭಾಳ ಬರ್ತಿತ್ತು ಅವಾಗ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹೆಂಗೆ ಮತ್ತೆ ಹೋಗಿ ಅದೇ ರೋಡಾಗ ಬರೋಣ? ಇಷ್ಟು ಬಂದು ವಾಪಸ್ ಹೋಗೋಣ ಅನ್ನಿಸ್ತೈತೆ ನನಗೆ. ವೀಲ್ ನೋಡೋಣ ಹೆಂಗಾಗಿದೆ ಅಂತ. ಬಟ್ ಸ್ಟ್ಯಾಂಡು ಒಳಗೆ ಹೋಗುತ್ತಾ ಏನೋ, ಹೋಗುತ್ತೆ, ಹೋಗ್ತಾನೆ ಹೋಗ್ತಾನೆ ಇಲ್ಲ. ಅಯ್ಯಯ್ಯೋ, ನಂಬರ್ ಪ್ಲೇಟ್ ಎಲ್ಲಿ? ಹಾಂ, ನಂಬರ್ ಪ್ಲೇಟ್ ಫುಲ್ ಇದೆ. ಅಯ್ಯಪ್ಪ, ಗಾಡಿ ನೋಡ್ಗುರು, ಕೆಸರು ವೀಲು ಏನಿದು ವೀಲ್ ಹಿಂಗೆ ಈ ಮುಂದ್ಗಡೆ ಎಲ್ಲ ಫುಲ್ಲು ಕಡ್ಕೊಂಬಿಡತ್ತೆ. ಸೂಪರ್ ಸೂಪರ್ ನೋಡಿ ಹೇಗಿದೆ, ಹೀಗೆ ಬಂದಿದ್ದು. ಹೇಗಿದೆ ಗಾಡಿ, ಫುಲ್ಲು ಕೆಸರು ಗುರು. ಮುಂದ್ಲು ವೀಲ್ ಅಂತೂ ನಾನು ಇದೇ ಹೇಳಿದ್ ನೋಡ್ರಿ. ಈಗ ಮುಂದ್ಲು ವೀಲಲ್ಲಿ ಈ ಥರ ಕೆಸರೆಲ್ಲ ಕಟ್ಕೊಂಡಿದೆಯಲ್ಲ, ಈಗ ಇಲ್ಲಿ ನೋಡ್ರಿ, ಇಲ್ಲಿ ಮಡ್ಗಾಡಿಲ್ಲ, ಬಟ್ಟು ಇಲ್ಲೊಂದು ಇದಿದೆ ಮೆಟಲಿನ ಪೀಸ್, ಅಲ್ಲೂ ಕೂಡ ಹೇಗೆ ಕಟ್ಕೊಂಡ್ಬಿಟ್ಟೈತೆ. ಅಷ್ಟಿದ್ರೆ ಹೇಗೋ ಇದು ಹೋಗ್ಬಿಡುತ್ತೆ ಗಾಡಿ. ಬಟ್ ನೀವು ಫುಲ್ ಮಡ್ಗಾಡಿದ್ರೆ ಅದ್ರ ತುಂಬ ಕೆಸರು ಮೆತ್ಕೊಂತು ಅಂದರೆ ವೀಲೇ ತಿರುಗಲ್ಲ, ಮುಗೀತು. ಏ ಯಪ್ಪ, ಏನಿದೆ ಹಿಂಗೆ? ಬನ್ನಿ ಹೋಗೋಣ ಮುಂದೆ. ಈಗ ಹೆಂಗೆ ಬಂದಿದ್ನೋ ಅದೇ ಥರ ಮತ್ತೆ ಹೋಗ್ತೀನಿ, ನಾನು ಬಿಡಲ್ಲ, ಮತ್ತೆ ಹೋಗೇ ಹೋಗ್ತೀನಿ. ಈಗ ಒಂದ್ಸತಿ ಬಂದಿದ್ದೀನಲ್ಲ, ಗೊತ್ತಾಗುತ್ತೆ. ಈಗ ಹೋಗ್ರು ಮುಂದೆನೇ ಹೋಗ್ತಿಲ್ಲ. ಅಲ್ಲಿ ಕೆಸರು ನಾನು ಹೇಳಿದ್ನಲ್ಲ ಒಂದು ಕಡೆ ಸಿಕ್ಕಂಡಿತ್ತು ಅಂತ, ಸಿಕ್ಕಂಡಿಲ್ಲ ನೋಡ್ರಿ. ಯಾಕಂದ್ರೆ ಒಂದ್ಸತಿ ಬಂದಿರ್ತೀವಾ, ನಮಗೆ ಗೊತ್ತಾಗ್ಬಿಡುತ್ತೆ ಆ ಕಡೆ ಹೋಗ್ಬಾರ್ದು ಅಂತ. ನಾನು ಆ ಕಡೆಯಿಂದ ಸ್ವಲ್ಪ ಬೇರೆ ಕಡೆ ಹೋದೆ, ಬಟ್ ಗಾಡಿ ಸಿಕ್ಕಂಡ್ಲಿಲ್ಲ, ಎಲ್ಲ ಸಿಗೇ ಬೀಳಲಿಲ್ಲ, ಆರಾಮಾಗಿ ಬಂತು. ಅವೆಲ್ಲ ಇಲ್ಲೇ ನಿಂತ್ಕೊಂಡು ಅನ್ಸುತ್ತೆ ವೀಡಿಯೋ ಮಾಡಿದ್ದು ನಾನು. ಇವಾಗಿರೋದು ನನಗೆ ಅದನ್ನ ಎಗರ್ಸೋದು. ಫಸ್ಟ್ ಇಲ್ಲೇ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಹೋಗ್ಬೇಕು ನನ್ನ ವೀಲ್ನ. ಸ್ವಲ್ಪ ಜೋರಾಗಿ ಹೊಡೆದ್ರೆ ಕ್ಲೀನ್ ಆಗ್ತತೆ. ಇಲ್ಲ ಗುರು, ಕೆಸರು ಮೆತ್ಕೊಳುತ್ತೆ ಇಲ್ಲೆಲ್ಲ ಇದಿಲ್ಲ. ಸ್ವಲ್ಪ ಹುಲ್ಲಿರೋ ಹತ್ರ ಆದರೆ ಹಿಂಗಂದರೆ ಕೆಸರು ಮೆತ್ಕೊಳಲ್ಲ, ತಸ್ಬೇಕು. ಏ ಯಾಕೋ ನಿಂತ್ಕೊಂಡೆ, ಹಿಂಗೆ ನಿಂತ್ಕೊಂಬಿಟ್ರು ಸಿಕ್ಕೊಂಬಿಡ್ತೀಯ ಕಣೋ. ಅವಲೇ ಎಷ್ಟು ಈಸಿಯಾಗಿ ಬಂತು ನೋಡು ಗುರು. ಅವಲೇ ಎಷ್ಟು ಕಷ್ಟಪಟ್ಟೆ ಇಲ್ಲಿ. ಇಷ್ಟೇ ಒಂದು ಸರಿ ನೋಡ್ಕೊಂಬಿಟ್ರೆ ಮುಗೀತು. ಅದೇನೋ ಹೇಳ್ತಾರಲ್ಲ ಗುರು, ಎಕ್ಸ್ಪೀರಿಯನ್ಸ್ ಆಗ್ಬೇಕು ಮತ್ತೆ. ಹಾಂ, ಇಲ್ಲಿ ಹತ್ಸೋದೈತೆ ನೋಡ್ ಗುರುವೆ ಇವಾಗ. ಅಯ್ಯಯ್ಯೋ, ಏನಾಯ್ತು ಗುರು?
ಶಬ್ಬಾಷ್, ಇದ್ದು ಇದ್ದು ಸೂಪರ್. ಬಂದ್ಬಿಡ್ಬೇಕು. ಹತ್ತೋ, ಯಾಕೆ ಹತ್ತಿಲ್ಲಲ್ಲೋ? ಟೈರ್ ಚೆನ್ನಾಗಿಲ್ಲ ಅಂದರೆ ಇದೇ ಪ್ರಾಬ್ಲಮ್ ಗುರು. ಜಾರ್ತದೆ.